ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯ ಸರಿಸುಮಾರು ಸಾವಿರಕ್ಕೂ ಹೆಚ್ಚಿನ ಸರಕಾರಿ ಪ್ರಾಥಮಿಕ ಶಾಲೆಗಳ ಶೌಚಾಲಯಗಳನ್ನು ಸ್ವಚ್ಛಾಲಯಗಳನ್ನಾಗಿ ಪರಿವರ್ತಿಸುವ ಮೂಲಕ ಸರಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಂತಹ ಮಕ್ಕಳಿಗೆ ಉತ್ತಮ ವಾತಾವರಣವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಅಖಿಲ ಕರ್ನಾಟಕ ರಾಜಕೇಸರಿ ಸಂಘಟನೆಯು ವಿನೂತನ ಪರಿಕಲ್ಪನೆಯೊಂದಿಗೆ ರಾಜಕೇಸರಿ ಸ್ವಚ್ಛಾಲಯ ಎಂಬ ಅಭಿಯಾನವನ್ನು ಆರಂಭಿಸಿದ್ದು, ನವೆಂಬರ್ ಹತ್ತೊಂಬತ್ತರಂದು ವಿಶ್ವ ಶೌಚಾಲಯ ದಿನಾಚರಣೆಯ ಪ್ರಯುಕ್ತ ಮಂಗಳೂರು ನಗರದ ಕೂಳೂರು ಬಳಿಯಿರುವ ಪರಪಾದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಶಮಾನೋತ್ಸವದ ಸಂಭ್ರಮದಲ್ಲಿರುವ ಮಂಗಳೂರಿನ ಟಿಟಿ ಗೈಸ್ ಸಂಘಟನೆಯ ಸಹಭಾಗಿತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಹಯೋಗದೊಂದಿಗೆ ರಾಜಕೇಸರಿ ಸ್ವಚ್ಛಾಲಯ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ರಿಜಿಸ್ಟರ್ ದಕ್ಷಿಣ ಕನ್ನಡ ಇದರ ಸಂಸ್ಥಾಪಕರಾದಂಥ ದೀಪಕ್ ಜಿ ಬೆಳ್ತಂಗಡಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಲೆಯ ಪುಟಾಣಿ ಮಕ್ಕಳು ದೀಪ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಜಕೇಸರಿ ಸಂಘಟನೆಯ ಸ್ವಚ್ಛಾಲಯ ಕಾರ್ಯಕ್ರಮವನ್ನು ಕಂಡು ಪ್ರೇರಣೆಗೊಂಡ ದಶಮಾನೋತ್ಸವದ ಸಂಭ್ರಮದಲ್ಲಿರುವ ಸಮಾಜ ಸೇವಾ ಸಂಘಟನೆಯಾದ ಮಂಗಳೂರಿನ ಟಿಟಿ ಗೈಸ್ ಸಂಘಟನೆಯು ರಾಜಕೇಸರಿ ಸ್ವಚ್ಛಾಲಯ ಅಭಿಯಾನಕ್ಕೆ ಪ್ರೋತ್ಸಾಹ ನೀಡುವ ಸಲುವಾಗಿ ಸ್ವಚ್ಛತಾ ಸೇವೆಗೆ ಅಗತ್ಯವಿರುವ ಸುಮಾರು ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಸ್ವಚ್ಛತಾ ಸಲಕರಣೆಗಳನ್ನು ರಾಜಕೇಸರಿ ಟ್ರಸ್ಟ್ಗೆ ಕೊಡುಗೆಯಾಗಿ ನೀಡಿದರು. ಈ ವೇಳೆಯಲ್ಲಿ ರಾಜಕೇಸರಿ ಸಂಘಟನೆ ವತಿಯಿಂದ ಹಿರಿಯ ನಿವೃತ್ತ ಟೆಂಪೋ ಟ್ರಾವೆಲರ್ ಚಾಲಕರಾದಂಥ ರವೀಂದ್ರ ಕೆ ಇವರನ್ನ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಟಿಟಿ ಗೈಸ್ ಮಂಗಳೂರು ವತಿಯಿಂದ ಸ್ವಯಂ ಪ್ರೇರಿತರಾಗಿ ಸ್ವ ಇಚ್ಛೆಯಿಂದ ಶ್ರಮದಾನದ ಮೂಲಕ ಸರ್ಕಾರಿ ಶಾಲೆಗಳ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಿ ಸ್ವಚ್ಛಾಲಯಗಳನ್ನಾಗಿ ಪರಿವರ್ತಿಸಿರುವ ರಾಜಕೇಸರಿ ಟ್ರಸ್ಟ್ನ ಶ್ರಮಜೀವಿ ಸ್ವಯಂ ಸೇವಕರನ್ನ ಅಭಿನಂದಿಸಲಾಯಿತು. ಕೊನೆಯಲ್ಲಿ ಸ್ವಚ್ಛತಾ ಅಭಿಯಾನಕ್ಕೆ ಕೊಡುಗೆ ನೀಡಿದ ಟಿಟಿ ಗೈಸ್ ಸಂಘಟನೆಯ ಸದಸ್ಯರನ್ನ ರಾಜಕೇಸರಿ ಟ್ರಸ್ಟ್ನ ವತಿಯಿಂದ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ರಾಜಕೇಸರಿ ಸಂಘಟನೆಯ ಈ ಸಮಾಜ ಸೇವಾ ಕಾರ್ಯವನ್ನ ಕಂಡು ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಸ್ವಚ್ಛ ಭಾರತ ಮಿಷನ್ನ ಜಿಲ್ಲಾ ಸಮಾಲೋಚಕರಾದಂಥ ಡೊಂಬಯ್ಯ ಇಡ್ಕಿದು, ಶೌಚಾಲಯ ನಿರ್ವಹಣೆಯ ಬಗ್ಗೆ ರಾಜಕೇಸರಿ ಸಂಘಟನೆ ವಹಿಸಿದ ಕಾಳಜಿ ಶ್ಲಾಘನೀಯ ಎಂದರು.
ರಾಜಕೇಸರಿ ಟ್ರಸ್ಟ್ನವರು ಇವತ್ತು ಸ್ವಚ್ಛಾಲಯ ಅಭಿಯಾನವನ್ನು ಜಿಲ್ಲೆಯಾದ್ಯಂತ ಕೈಗೊಂಡಿದ್ದಾರೆ. ಬಹಳ ಮಹತ್ವಪೂರ್ಣ ಅಂತ ಯೋಜನೆಯನ್ನು ಅವರು ಹಾಕಿಕೊಂಡಿದ್ದು, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಶಾಲೆಗಳಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಗಳ ಶೌಚಾಲಯವನ್ನು ಶುಚಿಗೊಳಿಸುವಂಥ ಯೋಜನೆ ಇದಾಗಿದ್ದು, ಇದರಲ್ಲಿ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ತೊಡಗಿಸಿಕೊಂಡಿರ್ತಾರೆ. ಬಹುಶಃ ಈಗಾಗಲೇ ನಮ್ಮ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಯೋಜನೆಯಡಿ ಜಿಲ್ಲೆಯಲ್ಲಿ ಅನೇಕ ಶೌಚಾಲಯಗಳನ್ನು ನಿರ್ಮಿಸಿದ್ದೇವೆ. ಆದರೆ ಅದರ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಶ್ರೀ ರಾಜಕೇಸರಿ ಟ್ರಸ್ಟ್ನವರು ವಹಿಸುತ್ತಿರುವಂಥ ಕಾಳಜಿ ಅತ್ಯಂತ ಶ್ಲಾಘನೀಯವಾದದ್ದು. ಈ ಕಾರ್ಯ ಇನ್ನಷ್ಟು ಮುಂದುವರಿಯಲಿ, ಗ್ರಾಮೀಣ ಭಾಗದ ಶಾಲೆಗಳು ಇನ್ನಷ್ಟು ಶುಚಿಯಾಗಲಿ, ಸ್ವಚ್ಛವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕರಾವಳಿ ಮಾಣಿಕ್ಯ ಸೇವಾ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ನಟರಾಜ್ ಪಚ್ಚನಾಡಿ ಮಾತನಾಡಿ, ರಾಜಕೇಸರಿ ಸಂಘಟನೆಯಲ್ಲಿ ಯಾರೂ ಶ್ರೀಮಂತರಿಲ್ಲ, ಕಷ್ಟದ ನಡುವೆಯೂ ಸಮಾಜ ಸೇವೆಯನ್ನ ಹೇಗೆ ಮಾಡಬಹುದು ಎಂಬುದಕ್ಕೆ ರಾಜಕೇಸರಿ ಸಂಘಟನೆ ಉದಾಹರಣೆಯಾಗಿದೆ. ಈ ಸಂಘಟನೆಗೆ ಉನ್ನತ ಪ್ರಶಸ್ತಿಗಳನ್ನ ನೀಡಬೇಕು ಎಂದರು.
ತುಳುನಾಡದ ಪೂರ ತುಳುವೆರೆಗ್ಲ ಕೈ ಜೋಡಿಪಾದ ಒಂದಿಸ ಒಂದುಲ್ಲೆ ಇನಿ ಒಂಜಿ ಎಂಕ್ಲು ಮಹತ್ ಕಾರ್ಯಡ್ ಎಂಕ್ಲು ಒಂಜಿ ಪಾಲ್ಗೊಳ್ಳುನಂಚಿನ ಒಂಜಿ ಸುಸಂದರ್ಭ. ನಮ್ಮೊಟ್ಟಿಗೆ ದೀ ದೀಪಕ್ ಜಿ ಬೆಳ್ತಂಗಡಿಲ್ಲೇರು, ಅಂಚನೆ ಸಂತೋಷ್ ಕೊಲ್ಲಿ ಅಲ್ಲೇರು. ಮೊಕ್ಲೊಂಜಿ ಮಹತ್ ಕಾರ್ಯದ ಪಂಡ ಅನೇಕ ಮೊಕ್ಲೆ ಗೊತ್ತು ಪುನಿಕ್ಲು ರಾಜಕೇಸರಿ ಟ್ರಸ್ಟ್ ರಿಜಿಸ್ಟರ್ಡ್ ಅಖಿಲ ಕರ್ನಾಟಕ ರಾಜ್ಯ ಕೇಸರಿ ಟ್ರಸ್ಟ್ ರಿಜಿಸ್ಟರ್ಡ್ ಬೆಳ್ತಂಗಡಿ ಪಂಡ ನಿಕ್ಲೆಗ್ ಅವೇನು ಯೂಟ್ಯೂಬ್ ಡತ್ತು ಗೂಗಲ್ ಡತ್ತು ವೈಟ್ ಪಂಡ ನಿಕ್ಲೆ ಗೊತ್ತುಪ್ಪು. ಮಮಲ್ಲ ಬೇಲೆ ಮಂತಿನಕುಲು ಇಲ್ಲಿ ಜನಕ್ಕೆ ಇಲ್ಲಿ ಒಂಜಿ ರಡ್ಡು ಕೋಟಿ ಜಾಸ್ತಿ ಸಹಾಯನ ಒಂಜಿ ಐನೂತ ಐವತ್ತಾಜಿ ಯೋಜನೆಯನ್ನು ಮಂತಿನಂಚಿನ ಮಮಲ್ಲ ತಂಡ ಅಂದ್ ಪಂಡ ತಪ್ಪ ಒಂದು. ಇನಿ ಎಂಕ್ಲೆಗ್ ಒಂಜಿ ಭಾಗ್ಯ ದಾಯಂದ್ ಪಂಡ ಯಾನ ನಟರಾಜ್ ಪಚ್ಚನಾಡಿ ಪ್ರಧಾನ ಕಾರ್ಯದರ್ಶಿ ಕರಾವಳಿ ಸೇವಾ ಮಾಣಿಕ್ಯ ಸಂಸ್ಥೆ ರಿಜಿಸ್ಟರ್ಡ್ ಮಂಗಳೂರು. ನೇತ ಲಕ್ಕಡ್ ಎಂಕುಲ್ಲ ಮುಕ್ಲೊಟ್ಟಿಗೆ ಒಂಜಿ ಪಾಲ್ ದೆತ್ತೊಂದು ಅಂಚಿನ ಸೌಭಾಗ್ಯ ತಿಕ್ಕದನ ಹೂವಪ್ಪ ವಿಷಯ ಪಂಡ ಒಂಜಿ ಆಜಿನೋದು ಶಾಲೆಗ್ ಶಾಲೆದ ಅಕ್ಲು ಸರಿ ಸುಮಾರು ನನ್ನ ಬರ್ಪುನ ಮೂಜಿ ವರ್ಷಡ್ ಒಂಜಿ ಸಾವಿರದ ಇರ್ನೂದು ಶಾಲೆದ ಶೌಚಾಲಯನ ಅಕ್ಲು ಒಂಜಿ ಕ್ಲೀನ್ ಮನ್ಪುನಂಚಿನ ಒಂಜಿ ಅಭಿಯಾನನ್ ಪ ಪತೊಂದೆರ್. ಇನಿ ನಮ್ಮ ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪರಪಾದೆಡುಲ್ಲ ನಮ್ಮ ಪರಪಾದೆ ಶಾಲೆಡ್ ನೇತ ಒಂಜಿ ಶೌಚಾಲಯನ ತುಯ್ಯ ಮೊಕುಲು ಮಂತಿನಂಚಿನ ಬೇಲೆ ಸ್ವಚ್ಛತೆ ಇರ್ದು ಬತ್ತದ, ಪೇಂಟಿಂಗ್ ಇರ್ದು ಬತ್ತದ, ಸೀಲಿಂಗ್ the work ಬುಡ್ದು ಉಪ್ಪಡು ಪೂರೆನ್ಲ ನೀರಿದ ವ್ಯವಸ್ಥೆ ಪೂರೆನ್ಲ ಮಂತ ಅಚ್ಚುಕಟ್ಟಾದ ಜೋಕ್ಲೆಗ್ ಒಂಜಿ ಹ್ಯಾಂಡ್ ಓವರ್ ಮಂದೆರ್. ಇಂಚಿನ ಒಂಜಿ ಸಾವಿರದ ಇರ್ನೂದು ಶಾಲೆನ ಮನ್ಪುನಂಚಿನ ಅಭಿಯಾನ ಮಂದೆರ್. ಕರಾವಳಿ ಮಾಣಿಕ್ಯ ಸಂಸ್ಥೆ ಎಲ್ಲ ಮೊಕ್ಲೊಟ್ಟಿಗೆ ಸೇರದು ಮೊಕ್ಲೆ ಒಂಜಿ ಕೆಮಿಕಲ್ ನೇಕ್ ಕ್ಲೀನ್ ಮನ್ಪರೆ ಕೆಮಿಕಲ್ ದಾದ ವ್ಯವಸ್ಥೆ ಬೋಡ ಅವೇನೊಂಜಿ ಮನ್ಪುನೊಂಜಿ ಸೌಭಾಗ್ಯ ಎಂಕ್ಲೆಗ್. ಒಂಜಿ ಪೂತೊಟ್ಟಿಗೆ ಪೂ ಪೂತ ಒಂಜಿ ನಾರ್ಲ ಸ್ವರ್ಗ ಸೇರುಂಡು ಪನ್ಪುನಂಚಿನ ಒಂಜಿ ಗಾದೆ ಉಂಡು. ಐತೊಟ್ಟು ಅಂಚೆನೆ ಮೊಕ್ಲೊಂಜಿ ಮಹತ್ ಕಾರ್ಯಡ್ ಎಂಕ್ಲು ಒಂಜಿ ಪಾಲ್ದೆತ್ತೊನಂಚಿನ ಮಲ್ಲ ಒಂಜಿ ಪುಣ್ಯ ಅಂದ್ ಪನೊಲಿ. ದಯನ್ ಪಂಡ ಈ ಒಂಜಿ ತಂಡ ಯಾನ್ ತೂಯೆ ಅಕ್ಲ ಅಕ್ಲ ಈ ಪೂ ಏರ್ಲ ನೆಟೆ ಶ್ರೀಮಂತಿರತ್ತೆ ಪೂರಾ ಜನಸಾಮಾನ್ಯರು ಅಕ್ಲ ಅಕ್ಲ ಒಂಜಿ ಬಂಗದ ನಡುಟು ಸಮಾಜಗ್ ಶೈಕ್ಷಣಿಕ ಒಂಜಿ ಸೇವೆಗ್ ಜೋಕುಲ್ನ ಸೇವೆಗೆ ಎಂಚ ತನ್ನನ್ನು ತಾನು ತೊಡಗಿಸೋಡೊಂದು ಒಂದು ಒಂಜಿ ಸ್ಪಷ್ಟ ನಿರ್ದರ್ಶ ನಿದರ್ಶನ. ಒಂದು ಖಂಡಿತವಾದ್ಲ ಪೂರ ಜನಕ್ಲೆಗ್ ಪ್ರೇರಣೆ ಆಪುಂಡು. ಕಾಂಡೆ ಪುಲ್ಯ ಆನಗ ಅಂಗಿ ಪಾಡೊಂದು ಚಡ್ಡಿ ಪಾಡೊಂದು ಶೌಚಾಲಯನ ಕ್ಲೀನ್ ಮಂತೊಂದು ಐಕ್ ಬೋಡಾಯಿನ ಡ್ರೈನೇಜ್ ವ್ಯವಸ್ಥೆ ನೀರ್ದ ವ್ಯವಸ್ಥೆ ಪೇಂಟಿಂಗ್ ವ್ಯವಸ್ಥೆನ ಮಂತೊಂದು ಒಂಜಿ ಜನ ಮಾನಸಡ್ ಈ ಒಂಜಿ ರಾಜಕೇಸರಿ ಟ್ರಸ್ಟ್ ಇನಿ ಮಲ್ಲ ಪ್ರಶಂಸೆಗೆ ಪಾತ್ರ ಒಂದುಂಡು. ನನ್ನ ದುಂಬುಗಾನಗ ಈ ಒಂಜಿ ರಾಜಕೇಸರಿ ಟ್ರಸ್ಟ್ ರಿಜಿಸ್ಟರ್ಡ್ ದಾದೊಂಡ ನೇಕ್ ಖಂಡಿತವಾದ್ಲ ಒಂಜಿ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಅವಡು, ರಾಷ್ಟ್ರ ಪ್ರಶಸ್ತಿ ಅವಡು, ಮಲ್ಲ ಮಲ್ಲ ಪ್ರಶಸ್ತಿ ಖಂಡಿತವಾದ್ಲ ಇಂಚಿನ ಕಾರ್ಯಕರ್ತರಿಗೆ ಇಂಚಿನ ಸೇವಾ ಸಂಘ ಸಂಸ್ಥೆ ಕೊರಡು ಪನ್ಪುನ ಎಂಕ್ಲ ಒಂಜಿ ಮಹಸ್ತ್ ಆಶೆ. ಪೂರೇಗ್ಲ ಎಡ್ಡೆ ಅವಡು, ಬೇಲೆ ಮನ್ಪುನ ಪೂರ ಕಾರ್ಯ ಕಾರ್ಯಕರ್ತರಿಗ್ಲ ದೇವರು ಅನುಗ್ರಹ ಮನ್ಪಡ ಪನೊಂದು ಎನ್ನ ರಡ್ಡು ಪಾತ್ರ ಮುಕ್ತಾಯ ಮಂತೊಂದುಲ್ಲೆ. Thank you.
ಯುವ ವಾಹಿನಿ ಕೇಂದ್ರ ಸಮಿತಿಯ ಜೊತೆ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕಿ ಶ್ರೀಮತಿ ರೇಖಾ ಗೋಪಾಲ್ ರವರು ಮಾತನಾಡಿ, ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮವನ್ನ ನಾನು ಎಲ್ಲಿಯೂ ನೋಡಿಲ್ಲ. ಈ ಕಾರ್ಯಕ್ರಮಕ್ಕೆ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿರುವುದಕ್ಕೆ ಧನ್ಯವಾದಗಳು ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪರಪಾದೆ ಶಾಲೆಯಲ್ಲಿದ್ದೇವೆ. ಇವತ್ತೊಂದು ವಿಶೇಷ ದಿನ ಅಂತ ಹೇಳ್ಬೋದು ಈ ಪರಪಾದೆ ಶಾಲೆಗೆ. ಯಾಕೆಂತ ಹೇಳಿದರೆ ಇಲ್ಲಿ ಒಂದು ರಾಜಕೇಸರಿ ಟ್ರಸ್ಟ್ ಮತ್ತು ಟಿ ಟಿ ಗೈಸ್ ಇವರು ಒಂದು ಉತ್ತಮ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದು ಶೌಚಾಲಯದ ಸ್ವಚ್ಛತೆ ಕಾರ್ಯಕ್ರಮ. ಈಗಾಗಲೇ ಏಳು ಕಡೆ ಸರಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸಿ ಯಶಸ್ವಿಗೊಂಡಿದ್ದಾರೆ. ಇವತ್ತು ಇಲ್ಲಿ ನಾವು ಪರಪಾದೆ ಶಾಲೆಯಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತುಂಬ ಸಂತೋಷವಾಗ್ತಿದೆ. ಯಾಕೆಂತ ಹೇಳಿದರೆ ಇದೊಂದು ಭಾರಿ ವಿಶೇಷ ಅಪರೂಪದ ಕಾರ್ಯಕ್ರಮ ಅಂತ ಹೇಳ್ಬೋದು. ವಿವಿಧ ಸಂಘ ಸಂಸ್ಥೆಗಳು, ಸಂಘಟನೆಗಳು ಹಲವಾರು ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಿದೆ. ಅದರಲ್ಲಿ ಇದನ್ನು ನಾನು ಕಂಡಿದ್ದು ಪ್ರಥಮ ಬಾರಿಗೆ ಶೌಚಾಲಯ ಸ್ವಚ್ಛತೆ ಕಾರ್ಯಕ್ರಮ. ಇದಂದರೆ ಶಾಲೆಯಲ್ಲಿ ಹಮ್ಮಿಕೊಂಡದ್ದು ತುಂಬ ವಿಶೇಷ. ಯಾಕೆಂತ ಹೇಳಿದರೆ ಮಕ್ಕಳು ಮುಂದೆ ಬೆಳೀತಾ ಸ್ವಚ್ಛತೆ ಬಗ್ಗೆ ಅರಿವು ಮೂಡಬೇಕು. ಹಾಗಾಗಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡದಕ್ಕೆ ನಾನು ಅವರಿಗೆ ತುಂಬ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆಂದರೆ ಒಂದು ಒಳ್ಳೆಯ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ ರಾಜಕೇಸರಿ ಬಳಗದವರು. ಇನ್ನೂ ಕೂಡ ಒಂದು ಸಾವಿರ ಚಿಲ್ಲರೆ ಶಾಲೆಗಳು ಈಗಾಗಲೇ ನೋಂದಾವಣೆಗೊಂಡಿ ಗೊಂಡಿದೆ. ಯಾಕೆಂತ ಹೇಳಿದರೆ ಸ್ವಚ್ಛತೆ ಬಗ್ಗೆ ಅಭಿಯಾನ ನಡೆಸಲಿಕ್ಕೆ. ನನ್ನ ಒಂದು ವಿನಂತಿ ಏನಂತ ಹೇಳಿದರೆ, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸ್ವಚ್ಛ ಮನಸ್ಸಿನ ನಿಸ್ವಾರ್ಥ ಸೇವಾದಾರರಿದ್ದಾರೆ. ಇವರು ಕೂಡ ಈ ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು. ಒಂದು ಮಾದರಿ ಈ ಸರಕಾರಿ ಶಾಲೆಯನ್ನಾಗಿ ಮಾಡಬೇಕು. ಮತ್ತು ಮಕ್ಕಳಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಗ್ಯ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೇವೆ. ಹಾಗಾಗಿ ಅದಲ್ಲದೆ ಈ ಸ್ವಚ್ಛತಾ ಅಭಿಯಾನದಲ್ಲಿ ಕೈ ಜೋಡಿಸತಕ್ಕಂತಹ ಎಲ್ಲ ಸ್ವಚ್ಛ ಮನಸ್ಸಿನ ನಿಸ್ವಾರ್ಥ ಸೇವಾದಾರರಿಗೆ ದೇವರು ಇನ್ನಷ್ಟು ಮನಸ್ಸು ಹಾಗೂ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕರುಣಿಸಲಿ ಅಂತ ಹೇಳಿ ನನ್ನ ಅಭಿಲಾಷೆ ಹಾಗೂ ಆಶಯ ಕೂಡ.
ರಾಜಕೇಸರಿ ಟ್ರಸ್ಟಿನ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಲ್ಯರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಯೋಜನೆಯ ಸದುದ್ದೇಶ ಮತ್ತು ಕಾರ್ಯಯೋಜನೆಯ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ವಿಘ್ನೇಶ್ ರಾಜ್, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ಮೈಮುನಾ, ದಕ್ಷಿಣ ಕನ್ನಡ ಜಿಲ್ಲಾ ಟೆಂಪೋ ಚಾಲಕರ ಉಪಾಧ್ಯಕ್ಷರಾದಂಥ ರೂಪೇಶ್ ಪೂಜಾರಿ, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ರೇಖಾ, ರಾಜಕೇಸರಿ ಟ್ರಸ್ಟ್ ಮತ್ತು ಟಿಟಿ ಗೈಸ್ ಮಂಗಳೂರು ಇದರ ಪದಾಧಿಕಾರಿಗಳು ಮತ್ತು ಸದಸ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.